ನಮ್ಮ ಕ್ರಶ್ ಬಾಯ್ ನಂಬಿ ಹಿಡ್ದಾನ ಕೂತೀನಿ, ಬಟ್ ಎಲ್ಲ ಕ್ಯಾನ್ಸಲ್ ಆಯಿತು. ಒಂದು ಬಕೆಟ್ ಎರಡು ಬಕೆಟ್ ಬಟ್ಟೆ ಅದಾವ ಗೈಸ್, ಎರಡು ಬಕೆಟ್. ಅವೆರಡು ಬಕೆಟ್ ಬಟ್ಟೆ ಒಗಿಬೇಕು ಇವಾಗ, ಬಟ್ಟೆ ಹೋಗೋದು. Hey guys, welcome welcome back to my channel. ನೀವು ನೋಡ್ತಾ ಇದ್ದಾರೆ ಕ್ರೇಜಿ ಇನ್ಸಾನ್. ಇವತ್ತಿನ ದಿನ ಶುರುವಾಗಿದ್ದೆ ಗೈಸ್. ಬೆಳಗ್ಗೆ ಎದ್ದೊಂದಿಷ್ಟು ಅಡುಗೆ ಮಾಡ್ಕೊಳತ್ತೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಹಸು ಆಗ್ಯದ. ಇವತ್ತು ಸಂಡೇ ಹಂಗಂತೇಳಕ್ಕೆ ಲೇಟ್ ಆಯ್ತು ಎದ್ದೇಳೋದು. ಎಚ್ಚರ ಆಗಿತ್ತು, ಅಟ್ಟಾದ್ರೂ ಮತ್ತೆ ಮಲ್ಕೊಂಡ್ಬಿಟ್ಟಿನಿ. ಸಂಡೇ ಒಂದಿನ ರೆಸ್ಟ್ ಮಾಡ್ಬೇಕು, ಅದಕ್ಕೆ ರೆಸ್ಟ್ ಡೇ ಅಂತ ಹೇಳಕ್ಕೆ ಸಂಡೇ ಕೊಟ್ಟಿರ್ತಾರೆ. ಅದಕ್ಕೆ ಅದಕ್ಕೆ ಶಿಸ್ತಿಗೆ ಒಂದು ಹನ್ನೆರಡು ತನಕ ಮಲ್ಕೊಂಡಿನಿ. ಇವಾಗ ಹಸು ಆಗ್ಯದ, ಹಸು ಆಗ ಸೀದಾ ಊಟಕ್ಕೆ ನಿಂತೀನಿ. ಆ್ಯಂಡ್ ಇನ್ನೂ ಕಿಚನ್ ಇದೆಲ್ಲ ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿ ನಾ ರೊಟ್ಟಿ ಮಾಡ್ಕೋಬೇಕು. ಇನ್ನೂ ಭಾಳ ಕೆಲಸ ಅದಾವ ಗೈಸ್. ಆ್ಯಂಡ್ ಇನ್ನೂ ನೋಡ್ರಿ ಇಲ್ಲಿ ಇಲ್ಲಿ ನಮ್ಮ ಕಿಚನ್ ಇದೇನಂತಾರೆ ಇದು, ಇದು ಯಾವುದಿದು ಹಾಲ್ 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 ನೋಡ್ರಿ ಗೈಸ್, ರೂಮ್ ಹೆಂಗಾಗಿದೆ ಇದು, ಪೂರಾ ಹೊಲಸಾಗಿದೆ. ಇದನ್ನು ಕ್ಲೀನ್ ಮಾಡ್ಬೇಕು, ಇನ್ನೂ ಇದು ಕ್ಲೀನ್ ಮಾಡಬೇಕಿಲ್ಲ, ಇನ್ನೂ ಭಾಳ ಅದಾವ ಕೆಲಸಗಳು. ಎಲ್ಲ ಹೇಳ್ತೀನಿ, ಎಲ್ಲ ತೋರಿಸ್ತೀನಿ ಅಂತ ಗೈಸ್. ಆ್ಯಂಡ್ ಇವತ್ತು ಮೊಹರಮ್ ಒಂಥರ ಗುದ್ಲಿ ಮುಚ್ಚೋ ದಿನ ಅಂತಾರಲ್ಲ, ದೇವ್ರ ಹೋಗೋ ದಿನ ಅಂತಾರಲ್ಲ, ಅವತ್ತಿನ ದಿನ ಅದ. ಅದಕ್ಕೆ ಒಂದು ಎಕಡೆ ಹೋಗಮಂತ ನಮ್ಮ ಕ್ರಶ್ ಬಾಯ್ ಹೇಳಿ, ನೋಡಮ್ ಎಲ್ಲಾರು ಚಂದಾಗಿದ್ದು ಹೇಳಪ್ಪ ಅಂತ ಹೇಳಿಗ್ಯಾರ. ನೋಡಮ್ ಹೇಳ್ದಂದ್ರೆ ಆದಷ್ಟು ಬೇಗ ಅಲ್ಲಿನೂ ಹೋಗಿ ಸಂಜೆ ಕಡೆ ಹೋಗಮಂತ. ಇವಾಗ ಫಟ್ ಎಲ್ಲ ಕೆಲಸ ಸಿಕ್ಕಾಪಟ್ಟೆ ಕೆಲಸ ಅದಾವ ಗೈಸ್. ಇವತ್ತು ಫಸ್ಟ್ ಊಟ ಮಾಡ್ಕೋತೀನಿ, ಊಟ ಮಾಡ್ಕೊಂಡು ಸೀದಾ ಕೆಲಸಕ್ಕೆ ನಿಂತು ಬಿಡ್ತೀನಿ. ಎಲ್ಲ ಬಟ್ಟೆ ಒಗೆಯೋದು ಆ್ಯಂಡ್ ಇದೆಲ್ಲ ಮನೆ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ಲಾಸ್ಟಿಗೆ ಎಲ್ಲ ತೋರ್ಸ್ಲಾಕ ಬರ್ತದೆ. ಬರೀ ಪಟ ಪಟ ಅಂತೇಳಿ ಅಡುಗೆ ಮಾಡ್ಕೊಂಡಿನಿ, ಸೀದಾ ಊಟ ಮಾಡೋದದ. ಊಟ ಉಣಾಗೆ ಸಿಗ್ತೀನಿ ಅಂತ ಗೈಸ್. ಇವಾಗ ಏನೋ ಅನ್ನ ಮಾಡ್ಕೋಬೇಕು, ರೊಟ್ಟಿ ಮಾಡ್ಕೊ, ಇನ್ನೂ ಭಾಳ ಕೆಲಸಗಳದಾವ. ಎಲ್ಲ ಮಾಡ್ಕೊಂಡು ಊಟ ಮಾಡೋಕೆ ಸಿಗ್ತೀನಿ ಅಂತ ಗೈಸ್ ನಿಮಗೆ. Wait and watch guys. ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು ನೋಡಿದ್ದು ಹೆಂಗೆ ಮಾಡ್ಕೊಂಡಿನಿ ಸಾಂಬಾರು. ಮನೆಗಳ್ದ ಹೆಂಗೆ ಮಾಡ್ತಾರೆ ಚೆಂದಾಗಿ ಗಟ್ಟಿ ಗಟ್ಟಿಗೆ, ನಮ್ಮ ನೋಡ್ರಿ ಹಿಂಗಾಗ್ಯದ. ರೊಟ್ಟಿ ಮಾಡ್ಕೊಳಕ್ಕೆ ಇವಾಗ ಆಗಲ್ಲ ಗೈಸ್, ಅದಕ್ಕೆ ಕಟ್ಟಿ ರೊಟ್ಟಿ ಇದ್ದು ಮೊದಲಿನ ಅವೇ ರೊಟ್ಟಿನ ಕಟ್ಟಿ ರೊಟ್ಟಿ ಮತ್ತು ಬದ್ನಿಕಾಯಿ ಪಲ್ಯ ಗೈಸ್. ಅದನ್ನೇ ಸಪ್ಪ ಸೆಟ್ ಮಾಡ್ತೀನಿ. ಸಪ್ಪ ಸೆಟ್ ಮಾಡಿ ಆಮೇಲೆ ಸಿಗ್ತೀನಿ ಅಂತ ಗೈಸ್ ನಿಮಗೆ. ಮನೆಯೆಲ್ಲ ಕ್ಲೀನ್ ಮಾಡಾಗ ಮನೆಯೆಲ್ಲ ಭಾಳ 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 ಕೆಟ್ಟ ಹೊಲಸಾಗ್ಯದ. ಮುನ್ಸಿಪಾಟಿ ಮುನ್ಸಿಪಾಟಿ ಮನೆಯೇ, ಅದಕ್ಕೆ ಒಟ್ಟು ಕ್ಲೀನ್ ಮಾಡ್ಬೇಕು ಇವತ್ತು, ಸಂಡೇ ಅಲ್ಲ ಅದಕ್ಕೆ.
So sweet to me. This is where I wanna be. All up with you, supersonic, we're on fire, rocking love alive. All up with you.
Shots in the backseat of the Beamer, put my feet up, how you feeling? Mm-hmm, yeah, mm-hmm, yeah.
Guys, ಕಸ ಅಂತೂ ಹೊಡೆದಾಯ್ತು, ಮತ್ತೆ ವಾಪಸ್ ಅಲ್ಲೇ ಸೆಟ್ ಮಾಡೀನಿ. ಇವಾಗ ಬಟ್ಟೆ ಒಗಿಬೇಕು, ಸಿಕ್ಕಾಪಟ್ಟೆ ಬಟ್ಟೆ ಅದಾವ. ಒಂದು ಬಕೆಟ್ ಎರಡು ಬಕೆಟ್ ಬಟ್ಟೆ ಅದಾವ ಗೈಸ್, ಎರಡು ಬಕೆಟ್. ಅವೆರಡು ಬಕೆಟ್ ಬಟ್ಟೆ ಒಗಿಬೇಕು. ಇವಾಗ ಬಟ್ಟೆ ಒಗೆದು ಪಟ ಪಟ ಅಂತ ಸ್ನಾನ ಮಾಡ್ಕ್ಯಾರೆ ಜುಮ್ಮಾ ಮಸೀದಿ ಕಡೆ ಜುಮ್ಮಾ ಮಸೀದಿ ಕಡೆ ಆ ಕಡೆ ಸೈಡ್ ಹೋಗಿ ಅಲ್ಲಿ ಒಂದಿಷ್ಟು ಅಲ ಬಿಂದು ಅಲ ದೇವ್ರುಗಳು ನೋಡ್ಕೊಂಡ್ ಬರ್ಲಕ್ಕಂತ ಹೊಟ್ಟಿವಿ. ಅದಕ್ಕೆ ಬರ್ರಿ ಬೇಗ ಬೇಗ ಅಂತ ಹೇಳಿ ಪಟ ಪಟ ಬಟ್ಟೆ ಹೋಗೋದು ಎಲ್ಲ ಒಣಗಾಕ್ತೀನಿ. ಸಿಕ್ಕಾಪಟ್ಟೆ ಕಂಡಪಟ್ಟೆ ಗಾಳಿ ಬಿಡ್ಲಕತ್ತದ, ಮಳೆ ಗಿಳಿ ಬರ್ತಾ ಏನು ಮಾಡ್ತದ ನೋಡಮ್ಮಂತ. ಗೈಸ್, ಗಾಳಿ ಯಾವ ಮಟ್ಟಿಗೆ ಬೀಸಾಕತ್ತದಂದ್ರ ನಾ ಏನಾದ್ರೂ ಹೊರಗೆ ಹೋಗಿ ಬರೋದ್ರಾಗ ಈ ಬಟ್ಟೆಗಳು ನನಗೆ ಸಿಗ್ತಾವೋ ಏನು ನಾಪತ್ತೆನೇ ಆಗ್ತಾವೋ ಒಂದು ತಿಳಿಯಲಾಗ್ಯದ. ಗಾಳಿ ಆ ಪಟ್ಟಿ ಬೀಸ್ಲಾಕತ್ತದ. ಅಲ್ಲೆಲ್ಲ ಬಟ್ಟೆ ಫುಲ್ ಒಣಾಕಿದ್ರು ಆ ತೆಳಗಿನ ಮನೆಯವರು ಎಲ್ಲ ತೆಗೆದು ಒಂದಿಷ್ಟು ತೆಗೆದಿಟ್ಟಿನಿ, ಒಂದಿವ್ಸ ಈ ಸೈಡ್ ಇಟ್ಟಿನಿ. ನಾನು ಬಟ್ಟೆಗೆ ಜಾಗನೇ ಇರಲಿಲ್ಲ, ಅದಕ್ಕೆ ವ್ಯಾಪಾರಿ ಯಾರತ್ತ ನೋಡ್ರಿ, ಪ್ಯಾರಾಶೂಟ್ ಮಾಡ್ಕೆ ಹಾರೋಗ್ಬೋದು ನಾವು, ಆ ಪರಿ ಹಾರ್ಲಾಕತ್ತಾವ. ಇವಾಗ ಸ್ನಾನ ಮಾಡ್ಬೇಕು. ಸ್ನಾನ ಮಾಡೋಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಅವು ಬೂಟ್ಗಳದಾವ, ಶೂಸ್ ಅದಾವ ಕಂಡಪಟ್ಟಿ. ಇದ್ರಾಗ ಒಂದು ನಾಲ್ಕು ಜೋಡ್ ಶೂಸ್ ಅದಾವ, ಇದ್ರಾಗ ಒಂದು ನಾಲ್ಕು ಜೋಡ್ ಶೂಸ್ ಅದಾವ. ಅವು ಶೂಸ್ನು ತೊಳಿಲಕ್ಕೆ ನಿಂತೀನಿ. ಯಾಕಪ್ಪ ಅವು ಭಾಳ ದಿನ ಆಯ್ತು ಯೂಸೇ ಮಾಡಲ್ಲ ನಾನು, ಶೂಸ್ ಯೂಸ್ ಮಾಡಲ್ಲ, ಡ್ರೆಸ್ ಅಂತೂ ಯೂಸೇ ಮಾಡಲ್ಲ. ಅಷ್ಟು ಹೊಸ ಬಟ್ಟೆ ಅದಾವ, ಒಟ್ಟು ಒಂದೊಂದು ಸರ್ತಿ ಉಟ್ಟಿರ್ಬೇಕು ಬರೀ ಬಟ್ಟೆಗಳು. ಕಂಡಪಟ್ಟೆ ಬಟ್ಟೆಗಳು ಅದಾವ ಗೈಸ್, ಇನ್ನೂ ಭಾಳ ಅದಾವ ಅವು. ಏನೋ ಅರ್ಧ ಅಂತ ಒಗದೇ ಹಾಕಿನಿ. ಸಿಕ್ಕಾಪಟ್ಟೆ ಬಟ್ಟೆ ಅದಾವ, ಒಟ್ಟ ಉಟ್ಟುಕೊಳಕ್ಕೆ ಟೈಮೇ ಸಿಗಲ್ಲ. ಕಾಲೇಜ್ಗೆ ಹೋಗ್ತೀನಿ, ಕಾಲೇಜ್ ಡ್ರೆಸ್ ಉಟ್ಕೊಂಡು ನೋಡ್ತೀನಿ, ಮತ್ತು ಸಂಜೆ ಬಂದೆ ಅಂದ್ರೆ ಈ ಥರ ನೈಟ್ ಡ್ರೆಸ್ ಟೈಪ್ ಉಟ್ಕೊಂಡ್ಬಿಡ್ತೀನಿ. ಹಿಂಗಾಗಿ ಡ್ರೆಸ್ ಉಟ್ಕೊಳ್ಳೋಕ್ಕೆ ಟೈಮ್ ಸಿಗಲ್ಲ. ಇವಾಗ ನೋಡೋಣ ಬರ್ರಿ, ಪಟ ಪಟ ಅಂತ ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿ ಇಷ್ಟು ಬೂಟ್ ಕೂಡ ಎಲ್ಲ ಶೂಸ್ ಗೀಸ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಹೋಗೋ ಸಿಗ್ತೀನಿ ಅಂತ ಗೈಸ್. ನಾನು ರೆಡಿಯಾಗಿ ಹೋಗೋದು ಗೈಸ್. ಮಸ್ತ್ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ರೆಡಿ ಆಗಿಬಿಟ್ಟೆ ನೋಡ್ರಿ. ಸುಸ್ತಾಗಿ ರೆಡಿಯಾಗಿ ಇವಾಗ ಹಾಂ ತಾಬಡ ತಬಡ ಗಾಳಿ ಅಂತ ಇನ್ನೂ ಹಂಗೆ ಬಿಸಾಕತ್ತದ. ಎಲ್ಲ ಇವನು ತೊಳೆದಿಟ್ಟೆ ಶೂಸ್ಗಳು ಎಲ್ಲ ಇನ್ನೂ ಸಿಕ್ಕಾಪಟ್ಟೆ ಅದಾವ, ಹಾಕೊಳಕ್ಕೆ ಟೈಮ್ ಇಲ್ಲ ನನಗೆ. ಸುಮ್ಮ ಆದಷ್ಟು ಬೇಗ ನಿಮ್ಮ ಬೈ ಪೂರಾಕ ಪೂರ ಔಟ್ಫಿಟ್ ಚೇಂಜ್ ಮಾಡ್ತಾನಲ್ಲ, ಅವಾಗ ಭಾಳ ಯೂಸ್ ಬರ್ತಾವೆ. ಈಗಂತೂ ಯೂಸ್ ಇಲ್ಲ ಅವು. ಇನ್ನೂ ನಾಲ್ಕೈದು ಸೆಟ್ ಅದಾವ, ಅವು ಯೂಸೇ ಮಾಡಿಲ್ಲ. ತರ್ಸೀನಿ ಅಷ್ಟೇ ಇಟ್ಟೀನಿ ಗೈಸ್, ಇನ್ನೂ ತರಿಸಿ ಅದು ಯೂಸೇ ಮಾಡಿಲ್ಲ, ಅದಕ್ಕೆ ಅವು ಅಷ್ಟೇ ಅದಾವ. ಅದಕ್ಕೆ ಬರ್ರಿ ಇವಾಗ ರೆಡಿ ಆಗೀನಿ. ನೋಡಮ್, ನಮ್ಮ ಕ್ರಶ್ ಬೈ ಕಾಲ್ ಮಾಡ್ತೀನಿ, ಕಾಲ್ ಮಾಡಿ ಕೇಳ್ತೀನಿ ಇವಾಗ ಹೋಗೋಣ ಅಂತ ಹೇಳಿ ಹೋಗಿಬಿಡ್ತೀನಿ ಡೈರೆಕ್ಟ. ಇಲ್ಲಿಂದ ಹೋದ್ವಿ ಅಂದ್ರೆ ಅಲ್ಲಿಂದಷ್ಟು ನೋಡ್ಕೊಂಡು ಒಂದು ಎರಡು ತಾಸು ತಿರುಗಾಡಿ ಮಾಡಿ ಮತ್ತೆ ವಾಪಸ್ ಬರ್ಬೇಕು ಮನೆಗೆ. ಗೈಸ್, ಇಲ್ಲಿ ನಮ್ಮ ಕ್ರಶ್ ಬಾಯ್ ನಂಬಿ ಹಿಡ್ದಾನ ಕೂತೀನಿ, ಬಟ್ ಎಲ್ಲ ಕ್ಯಾನ್ಸಲ್ ಆಯಿತು. ಯಾಕಪ್ಪ ಅಂದ್ರೆ ಇಲ್ಲಿ ಎಲ್ಲ ಮುಂಜಾನೆ ಮುಗ್ದಾವಂತ. ಇವಾಗ ಏಳಕ್ಕೆ ಚಲೋ ಆತ, ಆರಕ್ಕೆ ಚಲೋ ಆತ ಸುಳ್ಳು ಸುಳ್ಳು ಹೇಳ ನಮಗೆ. ಹಂಗಾಗಿ ಇವಾಗ ಮತ್ತೆ ವಾಪೀಸ ಎಲ್ಲಿ ಹೋಗೋದು ಏನು ಮಾಡೋದು ನೋಡಕ ನೋಡಬೇಕು, ಸುಮ್ಮ ಹೋಗ್ಬೇಕು, ಸುಮ್ಮ ವಾಪಸ್ ಮನೆಗೆ ಹೋಗ್ಬೇಕಂತ ಅನ್ಕೊಂಡಿದ್ದೆ. ಇವ ಅದನಲ್ಲ ಅವ್ರ ಊರು ಮನಗುಳ್ಯಾಗ ಚಂದ ಆಗತ್ತ ಹೋಗಂಬಾ, ಸ್ಟಾರ್ಟ್ ಆಗಿರ್ತದ ಹೋಗಂಬಾ ಅಂತ ಕರ್ಕೊಂಡ್ರನ. ಒಂದು ಇಲ್ಲಿಂದ ಒಂದು ಸ್ವಲ್ಪ ಸ್ವಲ್ಪ ದೂರ ಆಗುತ್ತಾ, ಭಾಳ ದೂರ ಆಗಲ್ಲ. ಅದ್ರ ಸಲುವಾಗಿ ಅಂತಲಕ್ಕೆ ಹೊಂಟಿವಿ. ಬರ್ರಿ ಇವಾಗ ಡೈರೆಕ್ಟ್ ಮನಗುಳಿ ಸಿಗ್ತೀನಿ ಅಂತ ಒಂದಿಟ್ಟು ಸಿನಿಮ್ಯಾಟಿಕ್ ವಿಡಿಯೋಗಳು ನೋಡ್ರಿ, ಡೈರೆಕ್ಟ್ ಮನಗುಳಿ ಸಿಗ್ತೀನಿ.
Shots in the backseat of the Beamer, put my feet up, how you feeling? Mm-hmm, yeah, mm-hmm, yeah. Shots in the backseat of the Beamer, put my feet up, how you feeling? Mm-hmm, yeah, mm-hmm. Shots in the backseat.
Of the beamer, put my feet up, how you feeling? Mm-hmm, yeah, mm-hmm, yeah. Fast shots in the backseat of the beamer, put my feet up, how you feeling? Mm-hmm, yeah, mm-hmm.
Guys, ಎಷ್ಟು ಸ್ಪೀಡ್ನ್ಯಾಗ ಮನಗೂಳಿ ಹೋಗಿದ್ದೆ ನೋಡು, ಅಷ್ಟೇ ಸ್ಪೀಡ್ನಾಗ ವಾಪಸ್ ಬಂದ್ವಿ. ಏನು ಹೇಳಕ್ಕೆ ನಗು ಬರೋದು ನನಗೆ. ಇವನು ನಂಬ್ಕೊಂಡು ಯಪ್ಪೋ ಚಾಚಲ್ ತಮ್ಮ ಕೈಯ, ಇವನು ನಂಬ್ಕೊಂಡು ಹೋಗಿ ಎಲ್ಲ ಹಳ್ಳನೇ ಹಿಡಿತು. ಇಲ್ಲಿ ಬಿಜಾಪುರದಾಗ ನಂಬಿದ ಇವನು ಏಳಕ್ಕೆ ಆರಕ್ಕೆ ಆದ ತಿಳನ ಮುಂಜಾನೆ ಆಗ್ಯದ ಮುಗಿದದ. ಅಲ್ಲಿ ಹೋಗಿನಿ, ಅಲ್ಲಿನೂ ಹೋಗೋದ್ರ ಮುಗ್ದೇ ಬಿಟ್ಟಿತ್ತು. ಎಲ್ಲ ವೇಸ್ಟ್, ಟೈಮ್ ವೇಸ್ಟ್, ಎಲ್ಲ ವೇಸ್ಟ್ ನೀವು ನಂಬಿ. ಬರ್ರಿ ಚಾ ಕುಡಿಯಾಗ ಹೋಗಿ ಚಾ ಕುಡಿ, ನೀವು ವಿಡಿಯೋ ಮಾಡಕ್ಕೆ ಹೋಗಿ ಕೈ ಎಲ್ಲ ಚಲ್ಕೊಂಡೆ. ನೀವು ಚಾ ಕುಡೋಕೆ ಆಮೇಲೆ ಸಿಗ್ತೀನಿ ನೀವು. ಗಾಯ್ಸ್, ಅಲ್ಲಿಂದ ಬಂದು ಎಗ್ ರೈಸ್ ತಿನ್ನಕ್ಕೆ ಬಂದೀನಿ. ಮನೆ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನೋದು ಆಗಲ್ಲ, ಇವಾಗ ಟೈಮ್ ಇಲ್ಲ. ಸೊ ಅದ್ರ ಸಲ ಒಂದು ಟೈಮ್ ಭಾಳ ಆಗ್ಯದ, ಅದಕ್ಕೆ ಒಂದಿಷ್ಟು ಎಗ್ ರೈಸ್ ತಿಂದು ಹೋಮಂತ ಮನೆಗೆ ಮನೆಗೆ ಹೋಗಿ ಸಿಗ್ತೀನಿ ಗೈಸ್. ಎಗ್ ರೈಸ್ ತಿನ್ಲಕ್ಕೆ ಬಂದೀನಿ ಇವಾಗ. ಅಲ್ಲಿ ನಿನ್ನೆ ಮನೆ ಶವರ್ಮ ಅಂಗಡಿ ಅಲ್ಲೇ ಎಗ್ ರೈಸ್ ತಿನ್ಲಾಕ, ಎಗ್ ರೈಸ್ ತಿಂದು ಮತ್ತೆ ಅಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿಂದ ಸೀದಾ ಮನೆಗೆ ಬಂದೆ. ನಮ್ಮ ಕ್ರಶ್ ಬಾಯ್ ನಂಬ್ಕೊಂಡು ಹೋಗಿ ಎಲ್ಲ ಹಳ್ಳ ಹಿಡ್ಕೊಂಡೋಯ್ತು. ಸುಮ್ಮನೆ ನಾಯಿ ತಿರ್ಗಾಡ ತಿರ್ಗಾಡ ಬಂದಂಗೆ ಆಯ್ತು ನೋಡಿ ಗೈಸ್. ಆ ಜಿಮ್ಮಾ ಮ ಜುಮಾ ಮಸೀದ್ ಹತ್ರ ಅಲ್ಲಿ ಇರ್ತದ, ಬ ಸಂಜೆ ಇರ್ತದೆ ಅಂತೇಳಿ ನನಗೆ ಆರು ಇಲ್ಲ ಏಳು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೇನ. ಬಟ್ ಅಲ್ಲಿ ಬೆಳಗ್ಗೆನೇ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಎಂಡ್ ಆಗಿಬಿಟ್ಟಿತ್ತಂತ ನನಗೆ ಗೊತ್ತೇ ಇರಲಿಲ್ಲ. ಮುಂಜಾನೆ ಇತ್ತಂದ್ರೆ ಮುಂಜಾನೆ ಹೊಲ ಬರ್ತಿತ್ತು, ಅದು ಮಿಸ್ ಆಯಿತು. ಅದು ಮಿಸ್ ಆಗ್ಯದಪ್ಪ, ಆಯ್ತು ಮನೆಗೆ ಹೋಗ್ಬೇಕಪ್ಪ ಅಂತ ಅಂದ್ರೆ ಮನ್ಗುಳಿ ಬರಂಬ ಅಲ್ಲೆಲ್ಲ ಬಸ್ ಮಸ್ತ್ ಇರ್ತದಂದ. ಮನ್ಗುಳಿ ಮಸ್ತ್ ಇತ್ತು, ಬಟ್ ಎಲ್ಲ ಮುಗ್ದಿಂದ ಹೋಗಿವಿ ನಾವು. ಅದಕ್ಕೆ ಅಲ್ಲಿ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಏನು ಮಾಡ್ತೀರಿ ಹೇಳ್ರಿ, ಇಂತಿಂಥ ಮಂದಿ ಇರ್ತದ, ಬರೇ ಫಾಲ್ತು ಫಾಲ್ತು ತಿರ್ಗಾಡ್ದ ನನಗೆ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ದೆ. ಇನ್ನೂ ಸ್ವಲ್ಪ ಏನಾದರೂ ಕೆಲಸಗಳು ಮಾಡ್ಕೋತಿದ್ದೆ ನಾನು. ಹ್ಞೂ ಏನು ಮಾಡೋಕ್ಕಾಗಲ್ಲ ಗೈಸ್, ಆಗಿದ್ದು ಆಯಿತು ಅಂದ್ಕೊಂಡು ಇವಾಗ ಇನ್ನೊಂದು ಸ್ವಲ್ಪ ಕೆಲಸಗಳು ಅದಾವ, ಕೆಲಸ ಮಾಡ್ಕೊಳಕ್ಕೆ ನಿಮ್ಗೆ ಸಿಗ್ತೀನಿ ಅಂತ. ಒಂದಿಟ್ಟು ವರ್ಕ್ ಅದಾವ ಗೈಸ್, ಅವು ಮಾಡ್ಕೊಂಡು ಸಿಗ್ತೀನಿ ಅಂತ ನಿಮಗೆ. ಗೈಸ್ ಗೈಸ್ ಬಟ್ಟೆ ಅಂತೂ ಒಣಗ್ಯಾವ ಫುಲ್ಲ, ಎಲ್ಲ ಒಣಗ್ಯಾವು. ಬಟ್ಟೆ ತಗೊಳ್ಳಲ್ಲ ಇವತ್ತು, ಯಾಕಂದ್ರೆ ನಾಳೆ ಬೆಳಗ್ಗೆನೇ ತಗೋತೀನಿ. ಸ್ವಲ್ಪ ಚೆಂದಾಗಿ ಡ್ರೈ ಆಗಲಿ, ಫುಲ್ ಒಣಗಲಿ.
ಆ್ಯಂಡ ನೈಟ್ ಇದು ಒಂದಿಷ್ಟು ಕಾಡ್ತಂದ್ರೆ ಠಂಗ್ ಟಂಗ್ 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 ಅದ್ರಾಗೆ ಗಾಳಿಗೆ ಬಡ್ಕೊಂಡು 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 ಇಷ್ಟು ಸಿಕ್ಕಾಪಟ್ಟೆ ಕಾಡೋದು ಇದು. ಈ ಕಡೆಯಿಂದ ಈ ಕಡೆ ಬೀಳುತ್ತದೆ, ಈ ಕಡೆಯಿಂದ ಆ ಕಡೆ ಬೀಳುತ್ತದ. ಸಾಕಾಗ್ಯದ ಅದಕ್ಕೆಲ್ಲ ಯಾರಾದರೂ ಕುಂತು ಸಪ್ಲೈ ಮಾಡಕತ್ತಾರೇನೋ ಅನ್ನೋ ಥರ. ಫಸ್ಟ್ ಟೈಮ್ ಅಂತೂ ಭಾಳ ಅಂಜಿದ್ದೆ ನಾನು. ಅಂದ್ರೆ ಒಬ್ಬ ಇರ್ತೀನಲ್ಲ, ರಾತ್ರಿ ಎರಡು ಗಂಟೆ ಎರಡೂವರೆ ಮೇಲೆ ಎಲ್ಲ ಎಡಿಟಿಂಗ್ ಮಾಡಕತ್ತಿದ್ದೆ. ಟಂಗ್ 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 ಸೌಂಡ್ ಅಲ್ಲಕತ್ತು, ಇದೇನಪ್ಪ ಇದೇನಪ್ಪ ಅಂತ ಒಂದು ಎರಡು ಸರ್ತಿ ನೋಡಿದೆ. ಆಮೇಲೆ ಮತ್ತೆ ಅನಿಸ್ತು ಯಾರು ಹುಚ್ಚು ಕುತ್ಕೆ ಬಡ್ಲಕತ್ತೇನೋ ಟಂಗ್ ಟಂಗ್ ಅಂತ ಅನಿಸ್ತು. ಹಾಂ, ನನಗೆ ಒಮ್ಮೊಮ್ಮೆ ಸೈಲೆಂಟಾಗಿ ಕೂತಿರ್ತಿದ್ದಿಲ್ಲ, ಟಂಗ್ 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 ಅನ್ನೋದು ಬಾಗಿಲ ಹತ್ರ ಬಂದು ಬಡ್ದಂಗೆ ಆಗೋದು. ಭಾಳ ಅಂಜಿದ್ದೆ ನಾನು. ಆಮೇಲೆ ಬೆಳಗ್ಗೆ ಎದ್ದು ನೋಡಿದೆ ಗೊತ್ತಾಯ್ತು ಇದು ಅಂತೇಳಿ. ಇವಾಗ ಇವಾಗ ಯಾಕೋ ಒಂಥರ ಉಲ್ಲಾಸ ಮನಸ್ಸಿನಾಗ, ಏನೋ ಒಂದು ಹುರುಪ, ಏನೋ ಗೊತ್ತಿಲ್ಲ ಆದ್ರೆ ಒಂದು ಹುರುಪ ಆ ಥರ ಬಂದದ ಅನ್ಸದ. ಕುಣ್ಯಾಂಗ ಕುಣ್ಯಾಂಗ ಡ್ಯಾನ್ಸ್ ಕುಣ್ಯಾಂಗ ಹುರುಪ್ ಬಂದ ಗೈಸ್. ಏನಾದ್ರೆ ಡ್ಯಾನ್ಸ್ ಡ್ಯಾನ್ಸ್ ಮಾಡೋ ಬಂದ ಬರ್ತಾ, ಆದ್ರೆ ಡ್ಯಾನ್ಸ್ ಮಾಡಲ್ಲ.
तो क्या नाचूं मैं?
ಇವಾಗ ಸುಮ್ಮನೆ ಕುಂತೀನಿ, ಏನು ಮಾಡ್ಬೇಕಂತ ತಿಳಿಯಲಾಗ್ಯದ, ಒಂದು ತಲೆ ಓಡಲಾಗ್ಯದ ಗೈಸ್, ಏನು ಮಾಡಬೇಕು ಏನು ಬಿಡ್ಬೇಕು ಅನ್ನೋದು. ಆ್ಯಂಡ ಇವತ್ತು ನೋಡಿದ್ರಲ್ಲ ಎಲ್ಲ ಪೊಪ್ಪಟ್, ಏನೇನೋ ಮಾಡಕ್ಕೆ ಹೋಗಿದ್ದೆ, ಏನಾಯ್ತು ಎಲ್ಲ ಒಂದು ಒಂದು ಕೆಲಸ ಆಗಲಿಲ್ಲ. ಅಂದ್ರೆ ಮನೆ ಕೆಲಸ ಅಂತ ಹೋಯ್ತು, ಬಟ್ ಹೋಗಿದ್ದು ಆಸೆಯಿಂದ ಇಟ್ಕೊಂಡು ಹೋಗಿದ್ದೆ ನಾನು. ನಾನು ಅನ್ಕೊಂಡಿದ್ದೆ ಇವತ್ತು ಭಾಳ ಚಂದ ನಿಮ್ಗೆ ತೋರಿಸ್ಬೇಕು, ಎಲ್ಲ ಸುಮ್ಮನೆ ಡ್ಯಾನ್ಸ್ ಮಾಡ್ತಿರ್ತಾರೆ ನೋಡು, ಅದು ಅಲ ಆಡ್ತಿರ್ತಾರೆ ನೋಡು, ಅದೆಲ್ಲ ತೋರಿಸ್ಬೇಕು ಅಂತ ನನ್ನ ಭಾಳ ಆಸೆ ಇತ್ತು. ಬಟ್ ಏನು ಮಾಡ್ತಾರೆ, ನಮ್ಮ ಕ್ರಶ್ ಬೆನ್ ಬೆನ್ನು ಹತ್ತಿ ಹಾಳ ಹಿಡೋದೈತೆ ನಮ್ಮದು. ಸೊ ಏನು ಒಂದು ಕೆಲಸನೇ ಆಗಲಿಲ್ಲ ಗೈಸ್. ಆ್ಯಂಡ್ ಜಾಸ್ತಿ ನಾನು ಇಲ್ಲೇ ಕಿಚನ್ದಾಗ ಯಾಕೆ ವಿಡಿಯೋ ಮಾಡ್ತೀನಪ್ಪ, ಹಿಂಗೆ ಲಾಂಗ್ ತೊಗೊಂಡ್ರೆ ಲಾಂಗ್ ವಿಡಿಯೋ ಮಾಡಿ ತೊಗೊಂಡ್ರೆ ಕಿಚನ್ಗೆ ಯಾಕೆ ಬರ್ತೀನಪ್ಪ ಅನ್ಕೋಬೋದು ನೀವು. ಇಲ್ಲಿ let's see, ಅಲ್ಲಿ ಸಿಕ್ಕಾಪಟ್ಟೆ ಇದು ಬರ್ತದೆ. ಏನಪ್ಪ ಅಂದರೆ ಎಕೋ ಆಗುತ್ತೆ, ಎಕೋ ಸೌಂಡ ಹಿಂಗೆ ಹಿಂಗೆ ಬಡ್ದು ಬಡ್ದು ಎಕೋ ಆಗುತ್ತೆ. ಅದ್ರ ಸಲುವಾಗಿ ಅಲ್ಲಿ ನಿಂತು ಮಾಡೋಕ್ಕೆ ಆಗಲ್ಲ. ಅಲ್ಲಿ ಮಾತಾಡಿದ್ರೆ ಡಬಲ್ ಡಬಲ್ ಟೈಪ್ ಒಂಥರ ಕೇಳಿಸುತ್ತೆ ವಾಯ್ಸ, ಇಲ್ಲೈತಲ್ಲ ನಾರ್ಮಲಾಗಿ ಕೇಳಿಸುತ್ತೆ ವಾಯ್ಸ್ ಹಿಂಗೆ. ಇವಾಗ ಎಗ್ ರೈಸ್ ತಿನ್ನಂತ ಬಂದೀನಿ. ನೈಟ್ ಹಸುವಾಯ್ತಂದ್ರೆ ಒಂದಿಷ್ಟು ಚಾ ಮಾಡ್ಕೊಂಡು ಕುಡ್ದು ಬರ್ತೀನಿ ಗೈಸ್. ಯಾಕಂದ್ರೆ ಹಸುವಾಯ್ತು ಮತ್ತೆ ವಾಪಸ್ ಅಡುಗೆ ಮಾಡ್ಕೊಳ್ಳೋದಾಗಲ್ಲ ನನ್ನ ಕೈಯಿಂದ. ಸೊ ನೈಟ್ ಟೈಮ್ ಅಂತೂ ತೀರಾ ಆಗಲ್ಲ. ಈಗಂತೂ ಸಿಕ್ಕಾಪಟ್ಟೆ ಬೋರ್ ಆಗ್ಬಿಟ್ಟದ. ಎಲ್ಲ ದಿನಸಿ ಅದಾವೆ, ಎಲ್ಲ ದಿನಸಿ ತಂದು ಎಲ್ಲ ಸ್ಟಾಕ್ ಮಾಡಿಬಿಟ್ಟೀನಿ, ಫುಲ್ಲು ಫುಲ್ ಸ್ಟಾಕ್ ಮಾಡೀನಿ. ಬಟ್ ಅಡುಗೆ ಮಾಡ್ಕೊಳ್ಳೋಕ್ಕೆ ಮನ್ಸಾಗ್ತಿಲ್ಲ ಗೈಸ್. ಆದಷ್ಟು ಬೇಗ ನೋಡಮ್, ಆದಷ್ಟು ಇನ್ನೊಂದು ಆರು ತಿಂಗಳದಾಗ ಹೋಗ್ಲಿ ಯಾರೊಬ್ರಿಗೆ ಕೆಲ್ಸದವ್ರು ಇಡಮಂತ ಅಡುಗೆ ಮಾಡಕ್ಕೆ. ಏನು ಮಾಡ್ತಾರೆ, ನಮ್ಮ ಕೈ ಆಗಲ್ಲ ಇನ್ನು ಅಡುಗೆ ಮಾಡ್ಕೊಂಡು ತಿನ್ಲಕ್ಕ. ಇನ್ನೊಂದು ಆರು ತಿಂಗಳಲ್ಲಿ ಅಡುಗೆ ಮಾಡೋರು ಇಡಮಂತ, ಅಡುಗೆ ಮಾಡೋ ಥರ ಅಡುಗೆ ನಾವು ಏನೇನು ಬೇಕು ಅದು ಹೇಳ್ಬಿಟ್ರೆ ಆಯಿತು, ಅವರೇ ಸಂತಿ ಮಾಡ್ಕೊಂಡು ಅಡುಗೆ ಮಾಡಿ ಕೊಡ್ತಾರೆ. ಆರಾಮ್ ತಿಂದು ಆರಾಮ್ ಮಕ್ಕೊಳ್ಳೋದಿರ್ತದೆ ನಮ್ಮ ಕೆಲಸ. ಅಡುಗೆ ಮಾಡ್ಕೊಳ್ಳೋದು ಒಂದೇ ಬೋರಿಂಗ್ ಕೆಲಸ ಗೈಸ್, ಸಿಕ್ಕಾಪಟ್ಟೆ ಬೋರ್ ಅದು ಅಡುಗೆ ಮಾಡ್ಕೊಳ್ಳೋದು. ಸೊ ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಹಾಂ ಬರ್ರಿ ಕೂತೀನಿ ಸುಮ್ಮ. ಆ್ಯಂಡ ಇನ್ನೊಂದು, ಎಲ್ಲ ಸುಮ್ಮನೆ ನಾನು ಸ್ವೀಟಿ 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 ಅಂತ ಕೇಳ್ತೀರಿ. ಸ್ವೀಟಿಗೆ ಯಾರೋ ಎತ್ತಾಕೊಂಡು ಹೋಗ್ಯಾರ ಅಂತ ಹೇಳಿದ್ನಲ್ಲ, ಅದು ಎತ್ತಾಕೊಂಡು ಹೋದ್ರೆ ಇನ್ನೂ ಕೊಟ್ಟಿಲ್ಲ, ಇನ್ನೂ ಬಿಟ್ಟಿಲ್ಲ ಅನ್ಸುತ್ತೆ, ಅದು ಬಂದಿಲ್ಲ ಅದು. ನನಗೆ ಹೋಗೋರ ಮತ್ತು ಅಂತಾರೆ, ಏನಾದರೂ ಆಗಿರ್ಬೋದು ಅಂತಾರೆ. ಏನಾದರೂ ಆಗಿದ್ದರೆ ಅದು ಮನೆ ಬಿಟ್ಟು ಹೊರಗೆ ಹೋಗ್ತಿರ್ಲಿಲ್ಲ ಅದು. ಅದೇನು ದೇಸಿ ಬೇಕಪ್ಪ ಹೊರಗೆ ಹೋಗಿ ಏನು ಸತ್ತದ ಅಂತೀರ, ಇಲ್ಲ ಹಂಗಿಲ್ಲ. ನಮ್ಮ ಸ್ವೀಟಿ ಹುಟ್ಟದಾಗಿಂದ ಮನೆಗೆ ಬೆಳೆದಿದ್ದದು, ಒಂಥರ ಏನಂತಾರ ಹೈಬ್ರಿಡ್ ಟೈಪ್ ಅದು.
ಸುಮ್ಮ ಹಾಕಿದ್ರೆ ತಿಂತಿತ್ತು, ನಾವು ಹಾಕಲಿಲ್ಲ ಅಂದ್ರೆ ಎರಡೆರಡು ದಿನ ಆದ್ರೂ ಉಪವಾಸ ಇರ್ತಿತ್ತು. ಆ ಥರ ಬೇಕದು, ಒದರ್ತಿರ್ಲಿಲ್ಲ. ಬಟ್ ಯಾರೇ ಎತ್ಕೊಂಡೋಗ್ಯಾರ ನನ್ನ ಡೌಟ. ಬಟ್ ಏನಾಗ್ಯದೋ ಯಾರಿಗೆ ಗೊತ್ತು, ದೇವ್ರಿಗೆ ಗೊತ್ತು ಅನ್ಕೊತೀನಿ. ಆದಷ್ಟು ಬೇಗ ಗೈಸ್ ನಮ್ಮ ಸ್ವೀಟಿ ಕ್ಯೂಟಿಗೆ ಅಂತೂ ರಿಪ್ಲೇಸ್ಮೆಂಟ್ ಮಾಡೋಕ್ಕಾಗಲ್ಲ. ಅವ್ರಿಬ್ಬ ಅವ್ರಿಬ್ಬರ ಮೇಲೆ ಇಟ್ಟಿದ್ದ ಪ್ರೀತಿ ಸಿಕ್ಕಾಪಟ್ಟೆ ಇತ್ತು ನನಗೆ. ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಎಲ್ಲಿ ಪ್ರೀತಿ ಇರ್ತಾವ್ರನ್ನ ಜಾಸ್ತಿ ಬೇಗ ಕಳ್ಕೊತೀವಿ ಅಂತ ಅನ್ಕೊತೀನಿ. ನನ್ನ ಅನಿಸಿಕೆ ಪ್ರಕಾರ ಯಾರ ಮೇಲೆ ಜಾಸ್ತಿ ಪ್ರೀತಿ ಇಟ್ಟಿರ್ತಾರೋ ಆದಷ್ಟು ಬೇಗ ಜಲ್ದಿ ಅಷ್ಟೇ ಬೇಗ ನಮ್ಮಿಂದ ದೂರ ಆಗ್ತಾರೆ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಗೈಸ್. ಆದಷ್ಟು ಬೇಗ ಇನ್ನೊಂದು ಸರ್ಪ್ರೈಸ್ ತರ್ತೀನಿ ಮನೆಗೆ. ಒಬ್ಬನೇ ಅಂತೂ ಇರೋಕ್ಕಾಗಲ್ಲ, ಬಟ್ ಇರ್ಬೋದು. ಹೆಂಗಂದ್ರೆ ಒಬ್ಬನೇ ಇದ್ರಂದ್ರೆ ಎಲ್ಲಿ ಬೇಕಾದ್ರೆ ಹೊಲಕ್ಕೆ ಸ್ವತಂತ್ರ ಇರುತ್ತೆ, ಆರಾಮಾಗಿ ಒಂದೊಂದು ವಾರ ಬೇಕಟ್ಲೆ ಟ್ರಿಪ್ ಮಾಡಿ ಬರ್ಬೋದು. ಬಟ್ ಏನಾದರೂ ತಂದೆ ಅಂದ್ರೆ ಎಲ್ಲಿ ಹೋಗೋಕ್ಕಾಗಲ್ಲ. ಅದಕ್ಕೆ ನಾನು ಇವಾಗ ನನ್ನ ಮೈಂಡ್ಸೆಟ್ನಾಗ ಏನಂತಂದ್ರೆ ಒಂದು ಏನಾದರೂ ಒಂದು ತಂದು ಅದನ್ನೈತಲ್ಲ ಎಲ್ಲ ಕಡೆ ತೊಗೊಂಡು ತಿರ್ಗಾಡೋಕೆ ರೂಢಿ ಹಾಕೋಬೇಕು ನಾನು. ಸದ್ ಏನಾದರೂ ಒಂದು ತಂದೆ ಅಂತ ಅನ್ಕೋರಿ, ಯಾವುದೋ ಪ್ರ ಪಕ್ಷಿನೇ ಆಗಲಿ ಪ್ರಾಣಿನೇ ಆಗಲಿ ಒಂದು ತಂದೆ ಅಂದ್ರೆ ನಾನು ಎಲ್ಲಿ ಹೋಗ್ತೀನಿ ಅದನ್ನು ರೂಢಿ ಹಾಕೋಬೇಕು. ನನ್ನ ಹಿಂದೆ ಬರಂಗ, ನನ್ನ ಜೊತೆನೇ ಬರಂಗ, ನಾನು ಒಂದು ವಾರ ಟ್ರಿಪ್ ಹೋದ್ರೆ ಅದಕ್ಕೆ ಕರ್ಕೊಂಡು ಹೋಗೋ ಥರ ಆ ಥರ ಟ್ರೈನ್ ಮಾಡ್ತೀನಿ ತಂದೆ ಅಂದ್ರೆ. ಈ ಸರ್ತಿ ಏನಾದರೂ ಬಂತಂದ್ರೆ ಮನೆಗೆ ಸರ್ಪ್ರೈಸ. ನನಗಂತೂ ಅದೇ ಒಂದು ಪ್ಲ್ಯಾನ್ ಅದ, ಅದು ಪಕ್ಕ ಅದು ಮಾತ್ರ ಪಕ್ಕಾ ಮಾಡೇ ಮಾಡ್ತೀನಿ. ಏನಾಗುತ್ತೆ ನೋಡೋಣ ಬರ್ರಿ. ಆದಷ್ಟು ಬೇಗ ಒಂದು ಆರ್ಡ್ರ್ ಮಾಡೀನಿ, ಒಂದು ಒಂದು ಆರ್ಡ್ರ್ ಮಾಡೀನಿ ಒಂದು ಸರ್ಪ್ರೈಸ. ಭಾಳ ದಿನ ಆಯ್ತು ಅದು ಆರ್ಡ್ರ್ ಮಾಡಿ, ಬಟ್ ಇನ್ನೂ ಬಂದಿಲ್ಲ. ಆದಷ್ಟು ಬೇಗ ಬರ್ತದೆ ಅದು. ಆದಷ್ಟು ಬೇಗ ಬಂತಂದ್ರೆ ನಿಮಗೆ ಅದನ್ನು ಇಂಟ್ರಡ್ಯೂಸ್ ಮಾಡ್ತೀನಿ. ಅದಕ್ಕೆ ಮುಂದಿನೆಲ್ಲ ತೋರಿಸ್ತೀನಿ ಅಂತ ನಿಮಗೆ ತಗಡ್ ತಗಡ್ ಅದ್ರ ಜೊತೆ ಭಾರಿ ಚಂದ ವ್ಲಾಗ್ಸ್ ಮಾಡ್ತೀನಿ. ನಮ್ಮ ಸ್ವೀಟಿ ಜೊತೆ ಹಂಗೆ ಅರ್ಧಂಬರ್ಧ ಆಯ್ತು. ನಮ್ಮ ಸ್ವೀಟಿ ಇನ್ನೂ ಮಾತು ಕೇಳ್ತಿರ್ಲಿಲ್ಲ, ಅದು ಊಟಕ್ಕೆ ಬಾ ಹೋಗು ಅಂದ್ರೆ ಬರ್ತಿತ್ತು ಅದು. ಅದು ಬಿಟ್ಟು ವಿಡಿಯೋದಾಗ ಮಾಡು ಅಂದ್ರೆ ಬರ್ತಿಲ್ಲ. ಇನ್ನೊಂದು ತಂದೆ ಅಂದ್ರೆ ಏನಾದರೂ ಬೇರೆ ತಂದೆ ಅಂದ್ರೆ ಸರ್ಪ್ರೈಸ್. ಅದಕ್ಕೈತಲ್ಲ ಆ್ಯಕ್ಟಿಂಗ್ ಮಾಡೋಕೆ ಕಲಿಸ್ತೀನಿ ಗೈಸ್, ಆ್ಯಕ್ಟಿಂಗ್ ಹಂಗೆ ಹಿಂಗೆ ಅದು ಎಲ್ಲ ನಾ ಹೇಳ್ದಂಗೆ ಕುಂದಿರ್ಬೇಕು, ಆ ಥರ ಕಲಿಸ್ತೀನಿ. ಅದು ಚಿಕ್ಕದಾಗಿದ್ದಂಗೆ ಕಲಿಸ್ತೀನಿ ಅಂದ್ರೆ ದೊಡ್ಡದಾಗಿ ನಾ ಹೇಳ್ದಂಗೆ ಕೇಳ್ತಾವೆ ಆ್ಯಕ್ಟಿಂಗ್. ನೋಡೋಣ ಅಂತ ಮುಂದೆ ಏನಾಗುತ್ತೆ ಅನ್ನೋದು ನಮಗಂತೂ ಗೊತ್ತಿಲ್ಲ. ಅದು ಯಾವಾಗ ಬರುತ್ತೋ ನಾನು ಯಾವಾಗ ಮಾಡ್ತೀನೋ ಅನ್ನೋದು ನನಗೆ ಗೊತ್ತಿಲ್ಲ ಗೈಸ್. ನೋಡೋಣ ಅಂತ ಮುಂದಿಂದ ಮುಂದೆ ಗೈಸ್. ಇವತ್ತಿನ ವಿಡಿಯೋ ಎಂಡ್ ಮಾಡೋ ಸಮಯ ಯಾಕಪ್ಪ ಅಂದ್ರೆ ಮತ್ತೇನು ಮಾಡೋಕ್ಕೆ ಕೆಲಸ ಇಲ್ಲ, ನಿಮ್ಗೆ ತೋರಿಸ್ಬೇಕಂದ್ರೆ ಏನೂ ಇಲ್ಲ. ಇವಾಗ ಮಲ್ಕೊಂಬಿಡ್ತೀನಿ ಡೈರೆಕ್ಟ. ಆ್ಯಂಡ್ ನಾಳೆ ಒಂದು ಸ್ವಲ್ಪ ಒಂದು ಇವೆಂಟ್ ಅದ, ಅಲ್ಲಿ ಫಂಕ್ಷನ್ ಅದ, ಫಂಕ್ಷನ್ಗೆ ಹೋಗ್ಬೇಕು. ಅದ್ರ ಸಲಿಂದ ಅಲ್ಲಿದ್ದು ಇರ್ತದೆ ಬೇಗ ಅದು ನಾಳೆ ಆದಷ್ಟು ಬೇಗ ಒಂಬತ್ತು ಗಂಟೆಗೆ ರೆಡಿಯಾಗಿ ಹೋಗ್ಬೇಕಂತ ಹೇಳ್ಯಾರ, ಅದಕ್ಕೆ ಅಲ್ಲಿ ಹೋಗ್ಬೇಕು. ಅದ್ರ ಸಲಿಂದ ಇವಾಗ ಇಲ್ಲಿಗೆ ಮುಗಿಸಿ ಬೇಗ ಎಡಿಟ್ ಮಾಡಿ ಬೇಗ ಮಲ್ಕೊಂಡೆ ಅಂದ್ರೆ ನಾಳೆ ಬೇಗ ಎದ್ದಿಗೆ ಜಳಕ ಮಾಡಿ ಹೊಲಕ್ಕೆ ಬರ್ತದೆ. ಸೊ ಏನಾಗುತ್ತೆ ಅನ್ನೋದು ನೋಡೋಣ. ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ನಾನು ಎಚ್ಚರ ಆಗುತ್ತೋ ಇಲ್ಲ ಅನ್ನೋದು ನೋಡೋಮಂತ ಏನಾಗುತ್ತೆ ಅನ್ನೋದು. ಬರ್ರಿ ಇವತ್ತಿಗಿಷ್ಟೇ. ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಯಾವತ್ತೂ ಮರೆಯೋಕೆ ಹೋಗ್ಬೇಡ್ರಿ. ನಮ್ದಂತೂ ಫ್ಯಾಮಿಲಿ ವ್ಲಾಗ್ಸ್ ಇರ್ತಾವೆ, ನಮ್ದೇನು ಅದ್ರೊಳಗೆ ಏನಾದರೂ ಬೈಗುಳಗಳು ಏನಾದರೂ ಮಿಸ್ಬಿಹೇವ್ ಥರ ಆ ಥರ ಈ ಥರ ಅಸಹ್ಯ ಆಗೋ ಥರ ಏನೂ ಮಾಡಿರಲ್ಲ ನಾನು. ಹಾನೆಸ್ಟಾಗಿ ಹೇಳ್ತೀನಿ, ಇನ್ನು ಮೇಲಿಂದ ಅಂದರೂ ಮುಂದಾದ್ರೂ ನಿಮಗೆ ಫ್ಯಾಮಿಲಿ ವ್ಲಾಗ್ಸ್ಗಳೇ ಕೊಡ್ತೀನಿ, ಫ್ಯಾಮಿಲಿ ಎಲ್ಲ ಕುಂತು ನೋಡೋಂಥ ವ್ಲಾಗ್ಸ್ಗಳೇ ಕೊಡ್ತೀನಿ ಅಂತ ಹೇಳ್ತೀನಿ. ಆ್ಯಂಡ್ ಬರ್ರಿ ಮತ್ತೆ ಮುಗಿಸ್ಬಿಡ್ತೀನಿ ಇವತ್ತು ವಿಡಿಯೋ. ನಾಳೆ ಸಿಗಮು, ಅಲ್ಲಿವರೆಗೂ ಲವ್ you all. Jai Hind, Jai Karnataka ಮಾತೆ. ಬಾಯ್ ಬಾಯ್.
ಅಷ್ಟೇ.